ಮೈಸೂರಿನ ಶಶಿಧರ್ ಅವರು ಶ್ರೀರಂಗಪಟ್ಟಣ ಹತ್ತಿರುವ ತಮ್ಮ ಅಡಿಕೆ ತೋಟಕ್ಕೆ ನಮ್ಮ ಕಬ್ ಗೈಡ್ ಮಿನಿ ಟ್ರ್ಯಾಕ್ಟರ್ ಹಾಗೂ ಟ್ರೈಲರ್ ಖರೀದಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದು ಒಟ್ಟು ಲೆಕ್ಕದಲ್ಲಿ ನೂರ ನಲವತ್ತನೇ ಗಾಡಿ, ಮೈಸೂರಿನ ಲೆಕ್ಕದಲ್ಲಿ ಏಳನೇ ಗಾಡಿ. ಇದಕ್ಕಿಂತ ಮುಂಚೆ ಮೈಸೂರಿಗೆ ಆರು ಗಾಡಿ ಕೊಟ್ಟಿದ್ವಿ, ಮೈಸೂರಿನ ಲೆಕ್ಕದಲ್ಲಿ ಇದು ಏಳನೇ ಗಾಡಿ. ಇದು ಇಂಜಿನ್ನು ಈಗ ಜಿ ಎಸ್ ಟಿ ಕಡಿಮೆ ಆದ ನಂತರ ಮೂರು ಲಕ್ಷ ಅರವತ್ತೈದು ಸಾವಿರ ಆಗಿದೆ. ಟ್ರಾಲಿ ನಲವತ್ತೊಂಬತ್ತು ಸಾವಿರ ಆಗುತ್ತೆ. ಇಂಜಿನ್ನು ಟ್ರಾಲಿ ಎರಡು ಸೇರಿದ್ರೆ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರ ಆಗುತ್ತೆ. ಡೆಲಿವರಿ ಡೆಮಾನ್ಸ್ಟ್ರೇಷನ್ ಫ್ರೀ ಕೊಡ್ತೇವೆ ಆಲ್ ಓವರ್ ಕರ್ನಾಟಕ. ಒಂದು ವರ್ಷ ವಾರಂಟಿ ಇರುತ್ತೆ, ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. ಇದು ಗೇರ್ಲೆಸ್ ಗಾಡಿ ಅಂತಾನೆ ತುಂಬಾ ಜನ ಇವಾಗ ಅಡಿಕೆ ತೋಟದ ರೈತರು ಖರೀದಿ ಮಾಡ್ತಿದ್ದಾರೆ. ಮತ್ತು ಇದು ಲೈಟ್ ವೆಯ್ಟ್ ಮುನ್ನೂರೈವತ್ತು ಕೆಜಿ ಇರುತ್ತೆ. ಈ ಟ್ರ್ಯಾಕ್ಟರಿಂಗ್ ಎರಡೂವರೆ ಸಾವಿರ ಕೆಜಿ ಇರಲ್ಲ. ಟ್ರ್ಯಾಕ್ಟ್ರಿ ಆದ್ರೆ ಎರಡೂವರೆ ಸಾವಿರ ಕೆಜಿ ಟ್ರ್ಯಾಕ್ಟ್ರಿ, ಒಂದು ಮುನ್ನೂರು ಕೆಜಿ ರೋಟಾವೇಟರ್ ಅಂದ್ರೆ ಎರಡ್ ಸಾವಿರದ ಎಂಟುನೂರು ಕೆಜಿ ತುಳಿದು ತುಳಿದು ಕಲ್ಲಾಗ್ತದೆ ನೆಲ ಅಂತ ಹೇಳಿ ಟ್ರ್ಯಾಕ್ಟ್ರಿ ಹೊಡೆದು ಬಿಡ್ತಿದ್ದಾರೆ ಅಡಿಕೆ ತೋಟದಲ್ಲಿ. ಇಂಥ ಲೈಟ್ ವೆಯ್ಟ್ ಹಗುರವಾದ ವೆಹಿಕಲ್ಗಳನ್ನ ಬಳಸಿ ಕಳೆ ಕಟ್ ಮಾಡ್ತಾ ಇದ್ದಾರೆ. ಇದು ಸುಲಭವಾಗಿ ಯಾರು ಬೇಕಾದ್ರೂ ಹೊಡಿಬೋದು. ಇದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಬೇಕಿಲ್ಲ, ರಿಜಿಸ್ಟ್ರೇಷನ್ ಬೇಕಿಲ್ಲ. ಇದು ಆಫ್ ರೋಡ್ ವೆಹಿಕಲ್, ತೋಟದಲ್ಲಿ ಸುಲಭವಾಗಿ ಕಳೆ ಹೊಡಿಬೋದು. ಮತ್ತೆ ಟ್ರಾಲಿಯಲ್ಲಿ ಎಂಟುನೂರರಿಂದ ಸಾವಿರ ಕೆಜಿ ವರೆಗೂ ನಾವು ಅಡಿಕೆ ಕಾಯಿ, ಗೊನೆ, ಮಣ್ಣು, ಗೊಬ್ಬರ ಏನಾದ್ರು ಹೇರ್ಕೊಂಡು ಓಡಾಡ್ಬೋದು. ಟ್ರಾಲಿಯಲ್ಲಿ ಜೀವಾಮೃತ ಕೂಡ ಹಾಕ್ಲಿಕ್ಕೂ ಬಳಸ್ಬೋದು. ಸ್ಪ್ರೇ ಮಾಡ್ಲಿಕ್ಕೆ ಔಷಧಿ ಬ್ಯಾರಲ್ ಇಟ್ಕೊಂಡು ಒಂದು ಎಚ್ ಟಿ ಪಿ ಪಂಪ್ ಇಟ್ಕೊಂಡು ಸ್ಪ್ರೇ ಮಾಡ್ಬೋದು. ಹೀಗೆ ಟ್ರಾಲಿ ಕೂಡ ಬಳಸ್ಕೊಳ್ಬೋದು. ಕೆಲವು ಜನ ಟ್ರಾಲಿ ತಗೊಂಡಿದ್ದಾರೆ, ಕೆಲವು ಜನ ಟ್ರಾಲಿ ತಗೊಂಡಿಲ್ಲ. ಇಂಜಿನ್ ಬೇಕು ಅಂದ್ರೂ ಕೊಡ್ತೇವೆ, ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. ಇದರಲ್ಲಿ ಏನು ಹೋಗೋದಿಲ್ಲ, ಹೋದ್ರೆ ಬ್ಲೇಡು ಬೆಲ್ಟ್ ಹೋಗ್ತವೆ ತಿರುಗಿ ತಿರುಗಿ. ಇಂಜಿನ್ ಗೇರ್ ಬಾಕ್ಸ್ಗೆ ಒನ್ ಇಯರ್ ವಾರಂಟಿ ಇರುತ್ತೆ. ಸುಲಭವಾಗಿ ಯಾರು ಬೇಕಾದ್ರೂ ಕಳೆ ಹೊಡಿಬೋದು. ಕಳೆ ಹೊಡೆಯೋದು ಎರಡು ಗಾಲಿ ಮಧ್ಯೆ ಇರೋದ್ರಿಂದ ತುಂಬಾ ಸೇಫ್ಟಿ ಇದೆ. ಇದು ಯಾರು ಬೇಕಾದ್ರೂ ಹೊಡಿಬೋದು, ಮನೆಯವರೇ ಹೊಡ್ಕೊಳ್ಬೋದು ಅನ್ನೋದೇ ವಿಶೇಷ. ಒಂದು ಎಕರೆಗೆ ಐನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತೆ, ಮನೆಯವರೇ ಹೊಡ್ಕೊಳ್ಬೋದು. ಎರಡು ಆಯಿಲ್ ಸರ್ವಿಸ್ ಆದ್ಮೇಲೆ ಇದು ಮುನ್ನೂರ ಐವತ್ತು ರೂಪಾಯಲ್ಲಿ ಒಂದು ಎಕರೆ ಕಳೆ ಹೊಡಿಬೋದು. ಚಿಕ್ಕ ರೈತರಿಗೆ ಚಿಕ್ಕ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು. ಹಲವಾರು ಮಾದರಿಯ ಕಳೆ ಹೊಡೆಯುವ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಸ್ಲ್ಯಾಶ್ ಮೂವರ್ಗಳು, ಸ್ಟಬಲ್ ಮೂವರ್ಗಳು, ಫ್ಲೈಲ್ ಮೂವರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಟ್ರಾಲಿ ಬ್ರಷ್ ಕಟರ್ಗಳು, ಸೈಡ್ ಪ್ಯಾಕ್ ಬ್ರಷ್ ಕಟರ್ಗಳು, ಹೀಗೆ ಹಲವಾರು ಮಾದರಿಯ ಕಳೆ ಹೊಡೆಯುವ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಜೀರೋ ಕಲ್ಟಿವೇಶನ್ ಮಾಡಿ ಸುಲಭವಾಗಿ ಕಳೆ ಹೊಡೆಯುವ ಯಂತ್ರಗಳ ಮಾಹಿತಿಗಾಗಿ ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಶಾಖೆಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.